ಅಯ್ಯೋ ದೇವ್ರೆ, ಶಾಂತಕ, ಉಫ್ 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 ಉಫ್. ಅರೆ, ಮುದ್ದೆ ಉಪ್ಪನ್ ಚೆಲ್ಲೋಗ್ತಿದ್ರು ಶಾಂತಕ ನಿದ್ದೆ ಮಾಡ್ತೈತಲ್ಲ, ಏನಾಯ್ತು ಈ ಶಾಂತಕಂಗೆ? ಶಾಂತಕ, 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 ಏನಾಯ್ತು ನಿಂಗೆ? ನಿದ್ದೆ ಮಾಡ್ತಿದ್ಯಲ್ಲ ಒಲೆ ಮುಂದೆ ಕುತ್ಕೊಂಡು. ಅಯ್ಯೋ ಹೌದಾ, ನಾನು ಎಲ್ಲಿದ್ದೀನಿ? ಸರಿ ಹೋಯ್ತು. ಎಲ್ಲಿದ್ದೀನಿ ಅಂತ ಕೇಳ್ತಿದ್ಯಲ್ಲಕ್ಕ, ಅಡ್ಗೆ ಮನೇಲಿ ಇದ್ಯಾ? ಓ ಹೌದೇನೆ ಗಿರ್ಜಿ, ನಾನು ಇಲ್ಲೇ ಒಲೆ ಮುಂದೆ ಕೂತಿದ್ನ, ಹಾಗೆ ನಿದ್ದೆಗೆ ಹೋಗ್ಬಿಟ್ಟೆ. ಏನೋ ಒಂದು ಒಳ್ಳೆ ಕನ್ಸು ಬಿದ್ದಿತ್ತು ಕಣೆ. ಅದರಲ್ಲಿ ನನಗೆ ಮದುವೆ ಆಗಿತ್ತು. ನಾನು ನನ್ನ ಗಂಡನ ಮನೇಲಿದ್ದೆ. ನನ್ನ ಗಂಡನ ಮನೇಲಿ ಮೊದಲನೇ ದಿನ ಅಡುಗೆ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಹೋದೆ ಕಣೆ. ನನ್ನ ಗಂಡ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ರು ಗೊತ್ತಾ, ಒಂದು ನಿಮಿಷನೂ ಕೂಡ ನನ್ನ ಬಿಟ್ಟಿರ್ತಿರ್ಲಿಲ್ಲ, ಅಷ್ಟು ಇಷ್ಟಪಡ್ತಾರೆ. ನಮ್ಮ ಅತ್ತೆ ಮಾವ ಕೂಡ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ರು ಕಣೆ. ಆಮೇಲೆ ನನ್ನ ಗಂಡ ಹೇಳಿದ್ರು, ನೀನೇನು ಕೆಲಸ ಮಾಡಬೇಡ, ಯಾವಾಗಲೂ ನನ್ನ ಜೊತೆಯಲ್ಲೇ ಇರು ಅಂತ.
ಕಮಲು, ಮಗಳು ಮನಸ್ಥಿತಿ ಹೇಗಿದೆ ಅಂತ ನೋಡಿಕೊಂಡು ನೀನು ಅವಳ ಹತ್ರ ಈ ವಿಷಯನ ಮಾತಾಡು. ತಾಯಿಯಾಗಿ ನೀನೇ ಅವಳ ಹತ್ರ ಮಾತಾಡಬೇಕು, ಅವಳಿಗೆ ಧೈರ್ಯ ತುಂಬಬೇಕು.
ಏನಂತ ಹೇಳಿರಿ, ಏನಂತ ಧೈರ್ಯ ತುಂಬಲಿ? ನನಗಂತೂ ಏನೂ ಗೊತ್ತಾಗ್ತಿಲ್ಲ. ನನಗೆ ಧೈರ್ಯ ಬರ್ತಾ ಇಲ್ಲ ಅವಳ ಹತ್ರ ಮಾತಾಡೋದಕ್ಕೆ.
ಹಾಗಂದ್ರೆ ಆಗುತ್ತಾ ಕಮಲು? ನೀನು ಹೋಗಿ ಅವಳ ಹತ್ರ ಮಾತಾಡು. ಆದಷ್ಟು ಬೇಗ ಅವಳು ವಿಷಯ ತಿಳಿಸಿದ್ರೆ ಒಳ್ಳೇದು, ಆಮೇಲೆ ನೋಡೋಣ.
ಆಯಿತು, ನೋಡ್ತೀನಿ. ಇದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ನನ್ನ ಮಗಳಿಗೆ ಆ ದೇವ್ರು ಕೊಡಲಿ ಅಂತ ಕೇಳ್ಕೊತೀನಿ. ಇನ್ನು ನನ್ನ ಮಗಳ ಹಣೆಲಿ ಏನೇನೆಲ್ಲ ಬರ್ದಿದ್ಯೋ, ಆ ದೇವ್ರು ಯಾಕೆ ಹೀಗೆ ರೀತಿ ಮಾಡ್ತಿದ್ದಾನೋ ಗೊತ್ತಿಲ್ಲ.
ಏನು ಮಾಡೋಕ್ಕಾಗುತ್ತೆ ಕಮಲು, ಹೋಗಿ ಮಾತಾಡು ಅವಳ ಹತ್ರ.
ಆಯಿತು. ಹೌದಾ ಶಾಂತಕ್ಕ, ಆಮೇಲೆ ಏನಾಯ್ತು? ಹೋಗೆ ಗಿರ್ಜಿ, ನಂಗೆ ನಾಚಿಕೆ ಆಗುತ್ತಪ್ಪ. ಏ ಶಾಂತಕ್ಕ, ಅದೇನಾಯ್ತು ಹೇಳು. ಅದು ಅದು ಅವರು ನನ್ನನ್ನು ನಾನೆಲ್ಲೂ ಬಿಟ್ಟು ಹೋಗ್ಬೇಡ, ನನ್ನ ಜೊತೆಲೇ ಇರು ಅಂತ ಹೇಳಿದ್ರಲ್ಲ, ನನಗಂತೂ ಆ ಪದನ ಕೇಳಿ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಕಣೆ. ಅವ್ರನ್ನ ಗಟ್ಟಿಯಾಗಿ ತಪ್ಕೊಂಡ್ಬಿಟ್ಟೆ. ಇಷ್ಟು ವರ್ಷ ನನ್ನನ್ನು ಯಾರೂ ಒಪ್ಕೊಳ್ಳಿಲ್ವಲ್ಲ, ಎಲ್ಲರೂ ನನ್ನ ಡುಮ್ಮಿ, ದಪ್ಪಗಿದ್ದಾಳೆ, ಎಮ್ಮೆ ಥರ ಇದ್ದಾಳೆ, ಇವಳನ್ನ ಯಾರು ಮದುವೆ ಮಾಡ್ಕೋತಾರೆ ಅಂತ ಎಷ್ಟು ಹನ್ಗಿಸ್ತಿದ್ರಲ್ಲ. ನನಗೆ ಏನು ಹೇಳಬೇಕಂತಲೇ ಗೊತ್ತಾಗ್ತಿಲ್ಲ. ಅವರು ಕನಸೇ ಇರ್ಬೋದು, ಕನಸಲ್ಲಿ ಒಂದು ಮಾತು ಹೇಳಿದ್ರು ಕಣೆ, ದೇಹದ ಸೌಂದರ್ಯ ಮುಖ್ಯ ಅಲ್ಲ, ಮನಸ್ಸಿನ ಸೌಂದರ್ಯ ಮುಖ್ಯ ಅಂತ. ಆ ಮಾತನ್ನ ಕೇಳಿ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ನನಗಂತೂ. ನನ್ನ ಮದುವೆ ಆದಮೇಲೂ ಕೂಡ ಅವ್ರು ಖಂಡಿತವಾಗ್ಲೂ ಈ ಮಾತನ್ನ ನನ್ನ ಹತ್ರ ಹೇಳೇ ಹೇಳ್ತಾರಲ್ವಾ.
ಹ್ಞೂ ಮತ್ತೆ ಶಾಂತಕ, ಹೇಳೇ ಹೇಳ್ತಾರೆ, ನೀನು ಯೋಚನೆ ಮಾಡಬೇಡ, ಸುಮ್ಮನಿರು. ನೀನು ನೋಡ್ದೇನೆ ಅವ್ರು ಒಪ್ಕೊಂಡಿದ್ದಾರೆ, ನೋಡಿ ಆದ್ಮೇಲೂ ಅವ್ರು ಒಪ್ಕೊಂಡಿದ್ದಾರೆ. ಮದುವೆ ಆದಮೇಲೆ ಏರೋಪ್ಲೇನಲ್ಲಿ ಬೇರೆ ಕರ್ಕೊಂಡು ಹೋಗ್ತಾರಂತೆ ಬೇರೆ ದೇಶಕ್ಕೆ. ಬೇರೆ ದೇಶ ನೋಡ್ಕೊಂಡು ಸುತ್ಕೊಂಡು ರಾಣಿ ಥರ ಇರ್ತೀಯ ನೀನು. ಹುಡುಗ ಒಳ್ಳೆ ಮನುಷ್ಯ ಇರಬೇಕು, ಅದಕ್ಕೆ ಅವನಿನ್ನ ಒಪ್ಕೊಂಡಿರೋದು. ಬೇರೆ ಯಾವುದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ ನೀನು. ಅವನನ್ನು ದೇವ್ರು ಕಳ್ಸಿರೋ ಗಂಡ ಅನ್ಕೊಬಿಡು. ನಿನಗೋಸ್ಕರನೇ ರೆಡಿ ಮಾಡಿ ಕಳ್ಸಿರೋದು. ನೀನು ಚಿಂತೆ ಮಾಡಬೇಡ. ನೀನು ಕನ್ಸ್ ಕಂಡಂಗೆ ನಿನ್ನ ಜೀವನದಲ್ಲಿ ಆಗೇ ಆಗುತ್ತೆ. ಇನ್ನೆಷ್ಟು ದಿನ ಹೇಳು? ಇನ್ನು ಕೇವಲ 4 ದಿನ ನಿನ್ನ ಮದುವೆ ಆಗೋಗುತ್ತೆ. ನೀನು ನಿನ್ನ ಗಂಡನ ಮನೆಗೆ ಹೋಗ್ತೀಯ. ಆಮೇಲೆ ನೀನೇನೇನು ಅನ್ಕೊಂಡಿದ್ಯೋ ಎಲ್ಲ ಒಂದೊಂದಾಗೆ ನಡೀತಾ ಹೋಗುತ್ತೆ. ಖುಷಿಯಾಗಿರು. ಹಾಗಂತೀನಿ. ಹ್ಞೂ ಶಾಂತಕ, ಹೌದು. ಇದೆಲ್ಲ ಯೋಚನೆಗಳನ್ನ ಬಿಟ್ಬಿಟ್ಟು ಆರಾಮಾಗಿರು. ಅಯ್ಯೋ ದೇವ್ರೆ, ನನ್ನ ಮಗಳು ಎಷ್ಟೆಲ್ಲ ಆಸೆಗಳನ್ನ ಇಟ್ಕೊಂಡಿದ್ದಾಳೆ. ನಾನು ಈ ವಿಷಯನ ಹೇಗೆ ಹೇಳಲಿ ಅವಳಿಗೆ? ಇಲ್ಲ, ನಾನು ಹೇಳೋದಿಲ್ಲ. ನನಗಷ್ಟು ಧೈರ್ಯ ಅಂತೂ ಇಲ್ಲವೇ ಇಲ್ಲ. ಅವಳ ಆಸೆಗೆ ಕಲ್ಲು ಹಾಕೋದಕ್ಕೆ ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ. ಅರೆ ಕಮಲಾಂಟಿ, ಇಷ್ಟು ಬೇಗ ಬಂದ್ರಾ? ಏನಂದ್ರು ಶಾಸ್ತ್ರಿಗಳು? ಎಲ್ಲ ಚೆನ್ನಾಗಿರುತ್ತಂತ? ನಮ್ಮ ಶಾಂತಕ್ಕ ಮದುವೆ ಆದಮೇಲೆ ಸೂಪರಾಗಿರುತ್ತೆ ತಾನೆ? ನನಗೆ ಗೊತ್ತು ಕಮಲಾಂಟಿ, ಶಾಸ್ತ್ರಿಗಳು ಹಾಗೆ ಹೇಳಿರ್ತಾರೆ. ನಮ್ಮ ಶಾಂತಕ್ಕಂಗೆ ನೋಡಿರೋ ಹುಡುಗ ಎಷ್ಟು ಚೆನ್ನಾಗಿ ನೋಡ್ಕೋತಾನೆ ಅಂತ ಹೇಳಿರ್ಬೇಕಲ್ಲ. ರಾಣಿ ರಾಣಿ ಇದ್ದಂಗಿರುತ್ತೆ ಶಾಂತಕ್ಕ ಅಂತ ಹೇಳಿರ್ಬೇಕಲ್ಲ ಅವರು. ಯಾಕಮ್ಮ ಸುಮ್ಮನೆ ನಿಂತಿದ್ಯಾ? ಏನು ಹೇಳಿದ್ರು? ಅದು ಹೌದು ಶಾಂತ, ಗಿರ್ಜಿ ಹೇಳ್ತಿರೋದು ನಿಜಾನೇ. ಶಾಸ್ತ್ರಿಗಳು ತುಂಬ ಚೆನ್ನಾಗಿರ್ತೀಯ ಅಂತ ಹೇಳಿದ್ರು. ನಾನು ಹೇಳಿಲ್ವಾ ಶಾಂತಕ್ಕ, ಶಾಸ್ತ್ರಿಗಳು ಹಿಂಗೆ ಹೇಳಿರ್ತಾರೆ ಅಂತ? ಹೌದು ಕಣೆ ಗಿರ್ಜಿ, ನನ್ನ ಮಗಳು ಮದುವೆ ಆದಮೇಲೆ ರಾಣಿ ಥರ ಇರ್ತಾಳಂತೆ. ಯಾವ ಕಷ್ಟಗಳು ಇರಲ್ವಂತೆ ಅವಳಿಗೆ. ಅವ್ರ ಅತ್ತೆ ಮಾವ ಗಂಡ ಎಲ್ಲರೂ ಅವಳನ್ನ ಪ್ರೀತಿಯಿಂದ ನೋಡ್ಕೋತಾರಂತೆ. 100 ವರ್ಷ ಸುಖವಾಗಿ ಬದುಕ್ತಾಳಂತೆ ನನ್ನ ಮಗಳು. ನೋಡ್ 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 ಶಾಂತಕ್ಕ, ಎಂಥ ಅದೃಷ್ಟ ನಿಂದು. ಹಬ್ಬ, ಇವಾಗ ಇದನ್ನೆಲ್ಲ ಕೇಳಿ ನನ್ನ ಮನ್ಸಿಗೆ ಏನೋ ಒಂಥರ ಆನಂದ. ಅಮ್ಮ, ಅಷ್ಟೊಂದು ಚೆನ್ನಾಗಿರ್ತೀನಂತ? ಹೂನ್ ಮಗಳೇ, ತುಂಬ ಚೆನ್ನಾಗಿರ್ತೀಯ. ಕಮಲಾಂಟಿ, ಇವಾಗ ತಾನೇ ಶಾಂತಕ್ಕ ಮದುವೆ ಆಗಿರೋ ಥರ ಕನ್ಸು ಕಾಣ್ತಿತ್ತು. ಇನ್ನು 4 ದಿನ ಇದೆ ಮದುವೆಗೆ, ಈಗಲೇ ಮದುವೆ ಆಗಿರೋ ಥರ ಕನಸು. ಇದೆಲ್ಲ ಶುಭ ಸೂಚನೆ ತಾನೇ? ಹೌದಾ ಮಗಳೇ? ಹೌದಮ್ಮ, ಮದುವೆ ಆಗಿರೋ ಥರ, ನಾನು ನನ್ನ ಗಂಡನ ಮನೇಲಿರೋ ಥರ. ಅವರೆಲ್ಲ ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೋತಿದ್ರು. ಅದರಲ್ಲೂ ನನ್ನ ಗಂಡ ಅಂತೂ ನನ್ನನ್ನು ಒಂದು ಕ್ಷಣ ಕೂಡ ಬಿಡ್ತಿರ್ತಿರ್ಲಿಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರು ಕಣಮ್ಮ. ಸರಿ ಆಯಿತು, ಏನೋ ಮಾಡ್ತಿದ್ದೀರಾ? ಅದೇ ಅಮ್ಮ, ಬೇಳೆಗಿಡು ಅಂತ ಹೇಳಿದ್ದಲ್ಲ, ಬೇಳೆ ಸಾರಾಯಿತು, ಮುದ್ದೆಗೂ ಹಾಗೆ ಇಟ್ಟಿದ್ದೆ. ಅಲ್ಲ ಕಮಲಾಂಟಿ, ಮುದ್ದೆಗೆ ಇಟ್ಬಿಟ್ಟು ಮುದ್ದೆ ಉಪ್ಪಂದು ಚೆಲ್ಲೋಗ್ತೈತೆ. ಈ ಶಾಂತಕ್ಕ ಕನ್ಸ್ ಕಾಣ್ಕೊಂಡು ನಿದ್ದೆ ಮಾಡ್ತಾಯಿದ್ ನೋಡ್ರಿ. ಅಮ್ಮ, ನಿದ್ದೆ ಮಾಡಿಬಿಟ್ಟಿದ್ನಲ್ಲ, ಹಾಗಾಗಿ ಉಪ್ಪಂದಿದ್ದು ಗೊತ್ತೇ ಆಗಲಿಲ್ಲ ನನಗೆ. ಸರಿ ಆಯಿತು ಬಿಡು, ಹೋಗಲಿ. ನಿಮ್ಮಪ್ಪ ಅಲ್ಲೇ ಇದ್ದಾರೆ, ನೀವು ಮುದ್ದೆ ಮಾಡಿರಿ, ನಾನು ಬರ್ತೀನಿ. ಹಾಂ, ಆಯ್ತಮ್ಮ.
ಕಮ್ಲು, ಏನಾಯ್ತು? ಎಲ್ಲ ಹೇಳ್ದೆ ತಾನೆ, ಏನಾಯ್ತು? ಎಲ್ಲನೂ ಹೇಳಿ ಅವಳಿಗೆ ಎಲ್ಲ ಅರ್ಥ ಮಾಡಿಸಿದ್ಯಾ ತಾನೆ? ತುಂಬ ಏನಾದರೂ ಅತ್ಲಾ? ತುಂಬ ಬೇಜಾರು ಮಾಡ್ಕೊಂಡ್ಲಾ? ಹೇಳಬೇಕಿತ್ತು. ಸುಮ್ಮನಿರಮ್ಮ, ಇದಕ್ಕಿಂತ ಒಳ್ಳೆ ಸಂಬಂಧ ನಿನಗೆ ಸಿಕ್ಕೇ ಸಿಗುತ್ತೆ. ಏನು ಯೋಚನೆ ಮಾಡಬೇಡ. ನಿಮ್ಮಪ್ಪ ನಿನಗೆ ಒಂದೊಳ್ಳೆ ಹುಡುಗನ ಹುಡುಕೇ ಹುಡುಕ್ತಾರೆ ಅಂತ ಧೈರ್ಯ ತುಂಬಿದೆ ತಾನೆ? ಯಾಕೆ ಕಮಲು ಸುಮ್ಮನೆ ನಿಂತಿದ್ಯಲ್ಲ? ಆವಾಗಲಿಂದ ಅಷ್ಟೊಂದು ಮಾತಾಡ್ತಿದ್ದೀನಿ. ಏನಾಯ್ತು? ಏನು ಹೇಳಿದ್ಲವಳು? ಮಾತಾಡು.
ಇಲ್ಲ ರೀ, ನಾನು ಅವಳಿಗೆ ಏನೂ ಹೇಳಲಿಲ್ಲ.
ಹೇಳಿಲ್ಲ? ಅಲ್ಲ, ಯಾಕೆ ಹೇಳಲಿಲ್ಲ?
ಹೇಳಕ್ಕೆ ಧೈರ್ಯ ಬರ್ತಾ ಇಲ್ಲ ರೀ. ನಾನಲ್ಲ, ನೀವು ಹೋಗಿದ್ದಿದ್ರು ಅವಳಿಗೆ ಈ ವಿಷಯ ಹೇಳೋಕ್ಕಾಗ್ತಿರ್ಲಿಲ್ಲ.
ಕಮ್ಲು, ಕಮ್ಲು, ಯಾಕೆ ಹಿಂಗೆ ಮಾಡ್ತಿದ್ಯಾ ನೀನು? ಅವಳಿಗೆ ಹೇಳು ಅಂತ ಹೋಗಿ ಕಳಿಸಿದ್ರೆ ನೀನು ಸುಮ್ಮನೆ ಬಂದಿದ್ಯಲ್ಲ.
ಇಲ್ಲ ರೀ, ತುಂಬಾ ಕಾಲ ಮೀರಿ ಹೋಗಿದೆ. ನಾನಂತೂ ಅವಳಿಗೆ ಹೇಳೋಕ್ಕಾಗಲ್ಲ. ಅವಳು ಎಷ್ಟು ದೊಡ್ಡ ಕನ್ಸು ಕಂಡಿದ್ದಾಳೆ ಗೊತ್ತಾ? ಅವಳು ಈಗಾಗಲೇ ಮನಸ್ಸಲ್ಲೇ ಮದುವೆ ಆಗ್ಬಿಟ್ಟಿದ್ದಾಳೆ ಹುಡುಗನ. ತನ್ನ ಗಂಡ ಅವನೇ ಅಂತ ಅವಳು ಮನಸ್ಸಲ್ಲೇ ನಿರ್ಧಾರ ಮಾಡಿಬಿಟ್ಟಿದ್ದಾಳೆ. ಇವಾಗ ಏನಾದರೂ ಬೇಡ ಹಾಗೆ ಹಿಂಗೆ ಅಂತ ಅಂದರೆ ಅವಳು ಏನು ಬೇಕಾದರೂ ಅನಾಹುತ ಮಾಡ್ಕೋಬೋದು.
ಕಮ್ಲು, ಏನು ಹೇಳ್ತಿದ್ಯೆ?
ಹೌದು ರೀ, ನಾನು ಹೇಳ್ತಿರೋದು ನಿಜಾನೇ. ನನ್ನ ಮಗಳು ಆಸೆನ ಹಾಳು ಮಾಡೋಕ್ಕೆ ನನಗಂತೂ ಇಷ್ಟ ಇಲ್ಲ. ಎಷ್ಟು ಖುಷಿಯಾಗಿದ್ದಾಳೆ ಅಂತ ಅಂದರೆ ನನ್ನ ಕಣ್ಣಲ್ಲಿ ನೀರೇ ಬರುತ್ತೆ ಈ ವಿಷಯನ ಹೇಳೋದಕ್ಕೆ.
ಹಾಗಂತ ಹೇಳ್ದೇನೆ ಮುಚ್ಚಿಟ್ಟು ಮದುವೆ ಮಾಡ್ಬಿಡೋಣ ಅಂತೆ ಅಂತ್ಯಾ?
ಬೇರೆ ದಾರಿನೇ ಇಲ್ಲ, ಆ ದೇವರೇ ಕಾಪಾಡಬೇಕು. ನೋಡಿ, ಈ ಶಾಸ್ತ್ರ ಗೀಸ್ತ್ರ, ಈ ಅನಾಹುತಗಳು ಇವೆಲ್ಲದಕ್ಕೂ ಮೀರಿದ್ದು ಒಂದು ಶಕ್ತಿ ಅಂತ ಇರುತ್ತಲ್ವ, ದೇವರು. ಆ ದೇವ್ರನ್ನ ನಂಬ್ಕೋಬೇಕಷ್ಟೇ ನಾವು. ನನ್ನ ಕೈಲಂತೂ ಈ ಸತ್ಯನ ಹೇಳೋಕ್ಕಾಗಲ್ಲ.
ಅಲ್ಲ ಕಣೆ ಕಮ್ಲು, ಏನು ಹೇಳ್ತಿದ್ಯಾ?
ಹೌದು ರೀ, ದಯವಿಟ್ಟು ದಯವಿಟ್ಟು ನನಗೆ ಬಲವಂತ ಮಾಡಬೇಡಿ. ನೀವು ಅಷ್ಟೇ ಈ ವಿಷಯನ ಯಾವುದೇ ಕಾರಣಕ್ಕೂ ಅವಳ ಹತ್ರ ಹೇಳಬೇಡಿ. ಇನ್ನು 4 ದಿನ ಇದೆ ಮದುವೆಗೆ ಅಂತ. ಅವಳು ತುಂಬಾ ಖುಷಿಯಾಗಿದ್ದಾಳೆ. ಇದೇ ಖುಷಿ ಅವಳ ಮುಖದಲ್ಲಿ ಯಾವಾಗಲೂ ಇರಬೇಕಂತ ನನ್ನ ಆಸೆ. ನೋಡಿ, ಏನಾಗೋದಿಲ್ಲ, ದೇವ್ರ ಮೇಲೆ ಭಾರ ಹಾಕಿ ಮದುವೆ ಮಾಡಿ ಮುಗಿಸ್ಬಿಡೋಣ.
ಹಾಗಲ್ಲ ಕಣೆ ಕಮ್ಲು, ಏನಾದ್ರು ಹೆಚ್ಚು ಕಮ್ಮಿ ಆದರೆ?
ಏನಾಗಲ್ಲ ರೀ, ಏನಾಗಲ್ಲ, ಯಾವ ಹೆಚ್ಚು ಕಮ್ಮಿನೂ ಆಗಲ್ಲ. ಹಾಗೆ ಅನ್ಕೊಳ್ಳೋದೇ ಬೇಡ. ಇವಾಗ ನಾವು ಶಾಸ್ತ್ರದವ್ರನ್ನ ಕೇಳಿದ್ದಕ್ಕಲ್ವ ಗೊತ್ತಾಯಿತು. ಕೇಳ್ದೇನೆ ಹಾಗೆ ಮದುವೆ ಮಾಡಿದ್ದಿದ್ರೆ, ಮದುವೆ ಆದ್ಮೇಲೆ ಗೊತ್ತಾಗಿದ್ದಿದ್ರೆ ಏನು ಮಾಡ್ತಿದ್ವಿ? ಅವಾಗಲೂ ಅವ್ರ ದೇವ್ರನ್ನೇ ನಂಬ್ತಾ ಇದ್ವಿ ಅಲ್ವಾ? ಇವಾಗಲೂ ಹಾಗೆ ಅನ್ಕೋಬಿಡೋಣ.
ನನಗೇನು ಹೇಳಬೇಕಂತಲೇ ಗೊತ್ತಾಗ್ತಿಲ್ಲ. ಸರಿ ಆಯಿತು, ಹಾಗೆ ಮಾಡೋಣ. ಮದುವೆ ಎಲ್ಲ ಆದಮೇಲೆ ಮನೆ ದೇವ್ರಿಗೆ ಹೋಗಿ ಬಂದ್ಬಿಡೋಣ. ದೇವ್ರ ಮೇಲೆ ಭಾರ ಹಾಕಿ ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಣ.
ಆಯಿತು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಾಂತ. ಇವತ್ತಿನ ಸ್ಟೋರಿ ಅಂದರೆ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರಬೇಕು. ಆಲ್ರೆಡಿ 14 ಎಪಿಸೋಡ್ ಆಗಿದೆ. ದಯವಿಟ್ಟು ಹಳೆ ವಿಡಿಯೋಸನ್ನ ನೋಡ್ಕೊಂಡು ಬನ್ನಿ. ಇದೊಂದು ಹಾರರ್ ಸ್ಟೋರಿ, ದೆವ್ವದ ಕಥೆನ ನಾವು ಶುರು ಮಾಡಿದ್ದೀವಿ. ಯಾರು ಕೂಡ ದೆವ್ವದ ಕಥೆನ ಶುರು ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ವೀಡಿಯೋಸ್ನ ನೋಡಿದ್ದೀನಿ. ಮೊದಲನೇ ಬಾರಿಗೆ ನಾವು ಒಂದು ಹೊಸ್ದಾಗಿ ಪ್ರಯತ್ನ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ದೆವ್ವದ ಸ್ಟೋರಿನ ಶುರು ಮಾಡಿದ್ದೀವಿ. ಕತೆ ತುಂಬಾ ಚೆನ್ನಾಗಿದೆ. ಒಂದು ಹೆಣ್ಮಗಳ ಜೀವನದ ಕತೆ ಇದು.
ಅಂದರೆ ಬೇರೆ ಯಾರ ಜೀವನದ್ದು ಅಲ್ಲ, ರಿಯಲ್ ಲೈಫ್ ಸ್ಟೋರಿ ಅಲ್ಲ ಇದು. ನಾವೇ ಒಂದು ಸ್ಟೋರಿನ ಕ್ರಿಯೇಟ್ ಮಾಡಿರೋವಂಥದ್ದು. ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ನ ಶೇರ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಪ್ರತಿದಿನ ವೀಡಿಯೋಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಚೆನ್ನಾಗಿ ಬಂದರೆ ಪ್ರತಿದಿನ 2 ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ಶಾಂತನ್ ಮದುವೆ ಆದಮೇಲೆ ಅವಳ ಜೀವನದಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ ಮುಂದಿನ ಸ್ಟೋರಿಗಳಲ್ಲಿ. ಆದಷ್ಟು ಬೇಗ ಇನ್ನೊಂದು ಸ್ಟೋರಿನ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತೀರಾ ಅಂತ ನಾನು ಕಾಯ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.